Hi everyone, welcome back to S R S YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಬಂದು, ನಾವು ಒಂದು ಸ್ಮಾಲ್ ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ ಅಲ್ವಾ? ನಾವು ಒಂದು ರೆಸಾರ್ಟಲ್ಲಿ ಸ್ಟೇ ಆಗಿದ್ವಿ. ಆ ರೆಸಾರ್ಟ್ದು ಹೋಮ್ ಟೂರ್ ಮಾಡಿದ್ದೀನಿ. ಮತ್ತು ರೆಸಾರ್ಟಲ್ಲಿ ಫುಡ್ ಆಗಿರ್ಬೋದು, ಅಲ್ಲಿ ಅಕೊಮಡೇಷನ್ ಆಗಿರ್ಬೋದು, ಅಥವಾ ಆ ಪ್ಲೇಸಸ್ ಎಲ್ಲ ಹೇಗಿತ್ತು, ಅಲ್ಲಿ ಸರ್ವೆಂಟ್ಸ್ ಎಲ್ಲ ಹೇಗೆ ನಮ್ಮ ಜೊತೆ ಫ್ರೆಂಡ್ಲಿ ಆಗಿದ್ರು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಹೇಗೆ ಇತ್ತು, ನಾವು ಟ್ರಿಪ್ಪೆಲ್ಲ ಹೇಗೆ ಎಂಜಾಯ್ ಮಾಡಿದ್ವಿ ಅಂತ ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಫಸ್ಟು ಇಲ್ಲಿ ರೆಸಾರ್ಟು, ಆ ರೆಸಾರ್ಟ್ ಕೂಡ ನಾವು ಆನ್ಲೈನಲ್ಲೇ ಬುಕ್ ಮಾಡಿದ್ದು. ನಾವು ಫಸ್ಟು ಹೋಗಿದ್ದು ರೆಸಾರ್ಟ್, ಇದಕ್ಕೂ ಮುಂಚೆ ಹೋಗಿದ್ದು ರೆಸಾರ್ಟ್ ಹೆಸರು ಕೂಡ ವೈಲ್ಡ್ ವ್ಯಾಲಿ ರೆಸಾರ್ಟ್. ಇಲ್ಲಿ ಬನ್ನೇರುಘಟ್ಟ ಆಪೋಸಿಟ್ ಇದು ರೆಸಾರ್ಟ್ ಇರೋದು. ಈ ರೆಸಾರ್ಟ್ ನೇಮ್ ಕೂಡ ವೈಲ್ಡ್ ವ್ಯಾಲಿ ರೆಸಾರ್ಟ್ ಅಥವಾ ಫೈನ್ ಡೈನ್ ಅಂತ ಇದೆ. ಬಟ್ ಆನ್ಲೈನಲ್ಲಿ ವೈಲ್ಡ್ ವ್ಯಾಲಿ ರೆಸಾರ್ಟ್ ಅಂತಲೇ ಇದು ನೇಮ್ ತೋರಿಸುತ್ತೆ. ನಾವು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡು ಹೋಗಿದ್ವಿ. ನೆಕ್ಸ್ಟ್ ಇಲ್ಲಿ ಆ ಟಿಕೆಟ್ ಆನ್ಲೈನಲ್ಲಿ ಬುಕ್ ಮಾಡಿದ್ವಲ್ಲ, ಆ ಆನ್ಲೈನ್ ಸ್ಲಿಪ್ಪನ್ನ ಒಂದು ಸಲ ಚೆಕ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಈ ಸ ಹೋದ ತಕ್ಷಣ ನಮಗೆ ಫಸ್ಟು ಕೊಟ್ಟಿದ್ದೆ welcome ಡ್ರಿಂಕಲ್ಲಿ. ತುಂಬಾ ಚೆನ್ನಾಗಿತ್ತು ಫೆಸಿಲಿಟೀಸ್ ಎಲ್ಲ. ತುಂಬಾ ಹೈಜಿನಿಕ್ ಆಗಿತ್ತು ಕೂಡ ರೆಸಾರ್ಟ್ ಮಾತ್ರ. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ನಮ್ಮ ಪಾಪು ನಮ್ಮ ಪಾಪನೂ ಕೂಡ ಅಷ್ಟೇ ಸಖತ್ತಾಗಿ ಎಂಜಾಯ್ ಮಾಡ್ದ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತು, ಕ್ಲೀನ್ ಕ್ಲೀನಾಗಿತ್ತು, ಎಷ್ಟು ಹೈಜಿನಿಕ್ ಆಗಿತ್ತು ಅಂದರೆ ನೀವು ವಿಡಿಯೋದಲ್ಲೇ ನೋಡ್ಬೋದು. ನಮಗೆ ರೂಮ್ ಸಿಕ್ಕಿದ್ದು ಸಿಕ್ಸ್ ಸಿಕ್ಸ್ not six. ಬನ್ನಿ ಒಳ ಹೋಗೋಣ, ಹೇಗಿದೆ ಅಂತ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಸಖತ್ತಾಗಿತ್ತು ಮಾತ್ರ, ಹೈಜಿನಿಕ್ಕಾಗಿತ್ತು. ಇಲ್ಲಿ ಸ್ಮಾಲ್ ಫ್ರಿಡ್ಜ್ ಇದೆ. ಇದರೊಳಗಡೆ ಏನಾದರೂ ಇಟ್ಕೋಬೋದಿತ್ತು ನಾವು, ಅಷ್ಟೊಂದೇನು ಇಟ್ಟಿದ್ದಿಲ್ಲ. ಬಟ್ ನೆಕ್ಸ್ಟ್ ಒಂದು ವಾಟರ್ ಬಾಟಲ್ ಇಟ್ಟಿದ್ವಿ ಅಷ್ಟೇ. ನೆಕ್ಸ್ಟ್ ಇಲ್ಲಿ ಒಂದು ವಾರ್ಡ್ರೋಫ್ ಇದೆ, ಇದರಲ್ಲಿ ಹ್ಯಾಂಗಿಂಗ್ಸ್ ಎಲ್ಲ ಇದೆ. ನಾವಿಲ್ಲಿ ಲಗೇಜ್ ತೊಗೊಂಡೋಗಿದ್ವಲ್ಲ, ಅದನ್ನೆಲ್ಲ ಇಟ್ಕೊಂಡಿದ್ವಿ. ನೆಕ್ಸ್ಟ್ ಇಲ್ಲಿ ಬಟ್ಟೆ ಅದನ್ನೆಲ್ಲ ಸ್ಟೋರ್ ಮಾಡ್ಕೊಂಡಿದ್ವಿ. ಇಲ್ಲಿ ಏನಪ್ಪ ಒಂದು ಫೆಸಿಲಿಟೀಸ್ ಅಂದರೆ, ಅವರೇ ಬ್ರಷ್ ಆಗಿರ್ಬೋದು, ಟೂತ್ಪೇಸ್ಟ್ ಆಗಿರ್ಬೋದು, ಅಥವಾ ಶಾಂಪೂ ಆಗಿರ್ಬೋದು, ಸೋಪಿಂದ ಹಿಡಿದು ಎಲ್ಲ ಅವರೇ ಕೊಡ್ತಾರೆ. ಟವಲ್ ಆಗಿರ್ಬೋದು. ಸಖತ್ತಾಗಿತ್ತು ಮಾತ್ರ ರೆಸಾರ್ಟ್ ಮಾತ್ರ. ನೋಡಿ ಎಷ್ಟು ಹೈಜಿನಿಕ್ ಆಗಿದೆ ಅಂತ. ಆ ಲೈಟಿಂಗ್ಸು ಮತ್ತು ಆ ಕಲರ್ ಕಾಂಬಿನೇಷನ್ಸು ತುಂಬಾ ಇಷ್ಟ ಆಯಿತು. ಇಲ್ಲಿ ನಾವು ಸಿಕ್ಸ್ ಮೆಂಬರ್ಸ್ ಇರೋದ್ರಿಂದ ಒಂದು ಬೆಡ್ಡು ಮತ್ತು ಸಪ್ರೇಟ್ ಕೆಳಗಡೆ ಎರಡು ಬ್ರೆಡ್ ಬೆಡ್ ಕೊಟ್ಟಿದ್ದರು. ತುಂಬಾ ಸ್ಮೂತಾಗಿತ್ತು ಕೂಡ ಬೆಡ್ಡು. ನೆಕ್ಸ್ಟ್ ಇಲ್ಲಿ ಒಂದು ಟಿ ವಿ ಸಹ ಇತ್ತು. ಟಿ ವಿನೂ ಕೂಡ ನೋಡಿ ಎಂಜಾಯ್ ಮಾಡ್ತಿದ್ವಿ. ನೆಕ್ಸ್ಟ್ ಇಲ್ಲಿ ಮಿರರ್ ಇದೆ, ಇದರಲ್ಲಿ ನಾನು ಸ್ವಲ್ಪ ಪೋಸ್ ಕೊಟ್ಟಿದ್ದೀನಿ, ಹಂಗೆ ನೋಡ್ಕೊಂಡು ಬನ್ನಿ. ನೆಕ್ಸ್ಟ್ ಇದು ಬೆಡ್ ಎಲ್ಲ ತುಂಬ ಚೆನ್ನಾಗಿರೋದ್ರಿಂದ ನಮ್ಮ ಪಾಪು, ನಮ್ಮ ಅಕ್ಕನ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಿದ್ರು. ಅದು ಸ್ಮೂತ್ ಇರೋದು ನೋಡಿನೇ ನಮ್ಮ ಪಾಪು ಸಿಕ್ಕಾಪಟ್ಟೆ ಕುಣಿತಿದ್ದ ಅದ್ರ ಮೇಲೆ. ನಮಗೂ ಖುಷಿ ಆಯಿತು. ಹೊರಗೆ ಕರ್ಕೊಂಬಂದಿದ್ದು ಹೊರಗೆ ಕರ್ಕೊಂಡು ಬಂದಿದ್ದಕ್ಕೂ ಸಾರ್ಥಕ ಆಯಿತು. ಅವನು ಅಷ್ಟೊಂದು ಎಂಜಾಯ್ ಮಾಡಿದ್ದಕ್ಕೆ ಮಾಡೋದೇ ಬೇಕಾಗಿತ್ತು ನಮಗೆ. ಅವನು ಕೂಡ ಎಂಜಾಯ್ ಮಾಡ್ದ. ನೆಕ್ಸ್ಟ್ ಇಲ್ಲಿ ನಾನು ತೋರಿಸ್ತಾ ಇರೋದು ನಿಮಗೆ ಬಾಲ್ಕನಿ. ಬಟ್ ನೈಟ್ ವಿಡಿಯೋ ಮಾಡೋದ್ರಿಂದ ಸ್ವಲ್ಪ ಕತ್ತಲೆ ಆಗಿತ್ತು. ಸ್ವಲ್ಪ ಅನ್ನೋದೇನು ಫುಲ್ಲೇ ಕತ್ತಲೆ ಆಗಿತ್ತು. ಬಟ್ ಅದರಲ್ಲೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಬನ್ನಿ ಬಾಲ್ಕನಿಗೆ ಹೋಗೋಣ ಇವಾಗ.
ತುಂಬಾ ಸಖತ್ತಾಗಿತ್ತು Resort ಮಾತ್ರ. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನೋಡಿ, ಇದು ಬಾಲ್ಕನಿ ರೆಸಾರ್ಟ್ದು ಈ ಥರನೇ ಇತ್ತು ಸಿಂಪಲ್ಲಾಗಿ. ಬಟ್ ನಾವು ಟೀ ಕಾಫಿ ಕುಡಿಯೋದಾಗಿರ್ಬೋದು ಇಲ್ಲೇ ಎಂಜಾಯ್ ಮಾಡ್ತಿದ್ವಿ. ಈ ಹೊರಗಡೆ ಎಲ್ಲ ಈ ಥರ ಇತ್ತು, ಫುಲ್ಲು ಗ್ರೀನರಿ ಗ್ರೀನರಿ ಎಲ್ಲ. ನೆಕ್ಸ್ಟು ನಾವು ರೆಸಾರ್ಟಲ್ಲಿ ಆಟ ಆಡಿದ ಗೇಮ್ಸ್ ಇವೆಲ್ಲ. ಇದು ಫೂಸ್ಬಾಲ್ ಗೇಮ್ ಅಂತ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ತುಂಬಾ ಗೇಮ್ಸ್ ಇತ್ತು ರೆಸಾರ್ಟಲ್ಲಿ. ಊಟನೂ ಅಷ್ಟೇ ಚೆನ್ನಾಗಿತ್ತು. ಗೇಮ್ಸೂ ಒಂದು ಬಿಡದೇ ಎಲ್ಲನೂ ಆಡಿದ್ವಿ ಗೇಮ್ಸ್ ಮಾತ್ರ. ನಾನು ರೆಸಾರ್ಟ್ಗೆ ಇಷ್ಟು ದಿನ ಎಷ್ಟೊಂದು ರೆಸಾರ್ಟಿಗೆ ಹೋಗಿದ್ದೀವಿ, ಬಟ್ ಈ ರೆಸಾರ್ಟಷ್ಟು ಅಕೊಮಡೇಷನ್ ಆಗಿರ್ಬೋದು ಅಥವಾ ಅವರು ನಡ್ಸ್ಕೊಳ್ಳೋವಂಥ ರೀತಿ ಆಗಿರ್ಬೋದು ತುಂಬಾ ಇಷ್ಟ ಆಗಿಬಿಡ್ತು ನನಗೆ. ಇನ್ನೊಂದೇನಪ್ಪ ಅಂದರೆ, ನಮ್ಮ ಪಾಪು ಸ್ವಲ್ಪ ಸಣ್ಣನಾಗಿರೋದ್ರಿಂದ ಹಾಲು ಬೇಕಿತ್ತಲ್ವ ಅವನಿಗೆ, ಅದನ್ನು ಕೂಡ ಆರ್ಡ್ರ್ ಮಾಡಿದರೆ ತಂದು ಕೊಡ್ತಾಯಿದ್ರು. ಎಷ್ಟು ಬೇಗನೆ ಕೊಡ್ತಾಯಿದ್ರು ಅಂದರೆ ಒಂದು ಕಾಲ್ ಮಾಡಿ ಹೇಳಿದರೆ ಸಾಕು, ಅದು ರೂಮಿಗೆ ತಂದು ಕೊಡ್ತಾಯಿದ್ರು. ಆ ಥರ ಎಲ್ಲ ಫೆಸಿಲಿಟೀಸ್ ಇದೆ. ತುಂಬಾ ಹೈಜಿನಿಕ್ಕಾಗಿತ್ತು ಕೂಡ. ನೆಕ್ಸ್ಟ್ ಇಲ್ಲಿ ಜೀಪ್ ರೈಡ್ ಕೂಡ ಇತ್ತು, ಅದನ್ನು ಸಹ ಆಡಿದ್ವಿ. ನೆಕ್ಸ್ಟು ಬುಲ್ ರೈಡ್ ಇದು. ತುಂಬಾ ಗೇಮ್ಸ್ ಇತ್ತು ಕೂಡ, ಅಷ್ಟೇ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಮತ್ತು ರೈನ್ ಡ್ಯಾನ್ಸ್ ಕೂಡ ಇತ್ತು, ಅದನ್ನು ಮಾಡಿದ್ವಿ. ಬಟ್ ರೈನ್ ಡ್ಯಾನ್ಸಿಂದು ವಿಡಿಯೋ ಇದರಲ್ಲಿ ಅಪ್ಲೋಡ್ ಮಾಡಿಲ್ಲ. ನೆಕ್ಸ್ಟ್ ಇಲ್ಲಿ ಫುಡ್ಡು ಫುಡ್ ಅಂತ ಬಂದರೆ ನಿಜ ಹೇಳ್ಬೇಕಂದ್ರೆ ಕೆಲವೊಂದು ರೆಸಾರ್ಟ್ಗಳಲ್ಲಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಟೇಸ್ಟ್ ಕೂಡ, ಏನೋ ಮಾಡಬೇಕು ಅಂತ ಮಾಡಿರ್ತಾರೆ. ಬಟ್ ಇಲ್ಲಿ ನಮಗೆ ಶಾಕ್ ಆಯಿತು ಫುಡ್ಡೆಲ್ಲ ನೋಡಿ, ತುಂಬಾ ಚೆನ್ನಾಗಿತ್ತು. ವೆರೈಟಿ ಆಫ್ ಐಟಮ್ಸು, ವೆಜ್ ಅವ್ರಿಗೆ ವೆಜ್ಜು, ನಾನ್ ವೆಜ್ ಅವ್ರಿಗೆ ವೆಜ್ ಎರಡು ಕೂಡ ಇರುತ್ತೆ. ಟಿಫನ್ಗೂ ಅಷ್ಟೇ, ಒಂದು ಟಿಫನ್ ಮಾಡೋದಿಲ್ಲ ಅವರು, ಎಷ್ಟೊಂದು ಟಿಫನ್ ಐಟಮ್ಸ್ ಮಾಡಿರ್ತಾರೆ. ನೆಕ್ಸ್ಟ್ ಇಲ್ಲಿ ನನ್ನ ಹಸ್ಬೆಂಡ್ ಕೂಡ ರೈಡ್ ಹೋಗ್ತಾ ಇದ್ದಾರೆ, ಜೀಪ್ ರೈಡ್. <laughs> ಅವರು ಕೂಡ ತುಂಬಾ ಎಂಜಾಯ್ ಮಾಡಿದರು. ಅದನ್ನು ನೋಡಿ ನಮಗೂ ಖುಷಿ ಆಯಿತು. ಮತ್ತು ನೆಕ್ಸ್ಟ್ ಇಲ್ಲಿ ನಾವು ಗೇಮ್ ಆಡಿದ್ದು ಜೆಟ್ ಜಿಪ್ ಲೈನ್, ಆ ಥರ ಎಲ್ಲ ಗೇಮ್ಸ್ ಎಲ್ಲ ಇತ್ತು. ತುಂಬಾ ಎಂಜಾಯ್ ಮಾಡಿದ್ವಿ. ನೀವು ಕೂಡ ಒಮ್ಮೆ ಈ ರೆಸಾರ್ಟಿಗೆ ವಿಸಿಟ್ ಕೊಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಅದು ಕಾಡು ಥರ ಇದೆ, ಬಟ್ ಅದ್ರ ಒಳಗಡೆ Resort ಇದೆ. ತುಂಬಾ ಎಂಜಾಯ್ ಮಾಡ್ತೀರಾ ಕೂಡ. ಏನಪ್ಪ ಅಂತ ಅಂದರೆ ಅದು ನೆಕ್ಸ್ಟು ಇಲ್ಲಿ ನಾವು ನೋಡಿ ಈ ಗೇಮು ಸಹ ಆಡ್ತಾಯಿದ್ದಾರೆ. ಇಲ್ಲಿ ಆಡಲಿಕ್ಕೆ ಆಡ್ಲಿಕ್ಕೆ ಬರ್ತಾಯಿಲ್ಲ ಅವರಿಗೆ, ಬಟ್ ರಾಜನ್ನೇ ತಗೊಂಡೋಗಿ ಆ ಕಡೆ ಈ ಕಡೆ ಇಡ್ತಿದ್ದಾರೆ, ಅದೊಂಥರ ಇತ್ತು. ಇಲ್ಲಿ ಬಬಲ್ ಶೂಟ್ ಇತ್ತು ನೋಡಿ, ಅದನ್ನು ನಂದು ವಿಡಿಯೋ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಎಲ್ಲರೂ ಕೂಡ ಆಟ ಆಡಿದ್ವಿ. ಅಲ್ಲಿ ಏನಪ್ಪ ಅಂದರೆ ಫಸ್ಟು ಎಂಟ್ರಿ ಆದಾಗ ಕೂಪನ್ ಕೊಡ್ತಾರೆ, ಅದರಲ್ಲಿ ಸ್ಟಿಕ್ಕರ್ ಇರುತ್ತಲ್ವ, ಅದರಲ್ಲಿ ನಾವು ಯಾವ್ದ್ಯಾವ್ದು ಗೇಮ್ ಆಡ್ತೀವೋ ಅದನ್ನು ಪಿನ್ ಮಾಡ್ತಾ ಹೋಗ್ತಾರೆ, ಅಂದರೆ ರಿಮೂವ್ ಮಾಡ್ತಾ ಹೋಗ್ತಾರೆ. ಅದು ಎಷ್ಟೆಷ್ಟು ಒಂದು ಕೂಪನಲ್ಲಿ ಏಟೇನೋ ಇರುತ್ತೆ ಅದು ರೌಂಡ್ ಶೇಪಲ್ಲಿ. ಅದನ್ನು ಒಂದೊಂದು ಗೇಮ್ ಆಡಿದರೆ ಒಂದೊಂದು ಸ್ಕಿಪ್ ಮಾಡ್ತಾ ಹೋಗ್ತಾರೆ, ಅದು ರಿಮೂವ್ ಆಗುತ್ತೆ ಅಲ್ಲಿ. ಆವಾಗ ಎಷ್ಟಿರುತ್ತೋ ಅಷ್ಟು ಗೇಮ್ಸ್ ನಾವು ಆಡ್ಬೋದು ಅಂತ. ಇನ್ನು ಮಿಕ್ಕಿದ್ದು ಇನ್ನು ಸ್ವಿಮ್ಮಿಂಗ್ ಪೂಲಲ್ಲೂ ಎಂಜಾಯ್ ಮಾಡಿದರು.
ನೆಕ್ಸ್ಟ್ ಇಲ್ಲಿ ಜಿಪ್ಲೈನ್ ನೋಡಿ ಎಷ್ಟು ಜನ ಹೋಗ್ತಿದ್ದಾರೆ ಅಂತ. ಇದು ನನ್ನ ಹಸ್ಬೆಂಡ್ ಮತ್ತು ನನ್ನ ಅಕ್ಕ ಹೋಗ್ತಾ ಇರೋದು. ಇದು ಜಿಪ್ಲೈನ್ ಕೂಡ ವೀಡಿಯೋ ಮಾಡ್ಕೊಂಡಿದ್ದೆ. <laughs> ತುಂಬಾ ಎಂಜಾಯ್ ಮಾಡಿದರು ಅವ್ರು ಮಾತ್ರ. ಅದನ್ನು ನೋಡಿ ನನಗೂ ಖುಷಿ ಆಗ್ತಿತ್ತು. ತುಂಬಾ ಭಯ ಅಂತ ಹೇಳ್ಬೋದು. ಬಟ್ ಜಿಪ್ಲೈನ್ ಇಲ್ಲಿ ಹೆಂಗಿತ್ತಪ್ಪ ಅಂದರೆ ತುಂಬಾ ಕೆಳಗಡೆ ಇತ್ತು, ಅಷ್ಟೊಂದು ಭಯ ಅನ್ನಿಸ್ತಿದ್ದಿಲ್ಲ ಅಂತ ಹೇಳಿ ಹೇಳಿದರು. ಬಟ್ ನಾನು ಆಡಲಿಲ್ಲ. ನೋಡಿ ಇವಾಗ ಹೋಗ್ತಾ ಇರೋದು ನನ್ನ ಅಕ್ಕ ಇಲ್ಲಿ. ಅವಳು ಕೂಡ ತುಂಬಾ ಎಂಜಾಯ್ ಮಾಡಿದ್ಲು ಮತ್ತು ಹಾಯ್ ಮಾಡ್ತಿದ್ದಾಳೆ ಅಲ್ಲಿಂದನೇ ಅವಳು. <laughs> ಇದೇನಪ್ಪ ಅಂದರೆ ಅಲ್ಲೊಬ್ಬರು ತಾತ ಇದ್ದರು, ಸಿಕ್ಕಾಪಟ್ಟೆ ಏಜ್ ಆಗಿದೆ. ಬಟ್ ಅವರು ನಾನು ಹೋಗ್ತೀನಿ ಇದಕ್ಕೆ ಅಂತ ಹೇಳ್ತಿದ್ರು. ಅಲ್ಲಿರೋರೆಲ್ಲ ಬೇಡ, ಅದು ಸ್ಟಿಚ್ ಮಾರ್ಕ್ ಆಗಿಬಿಡುತ್ತೆ ನಿಮಗೆ, ಅದು ಆ ಬೆಲ್ಟ್ ಎಲ್ಲ ತುಂಬಾ ಹೆವಿ ಇದೆ ಹಂಗೆ ಹಿಂಗೆ ಅಂತಿದ್ರು. ನೆಕ್ಸ್ಟ್ ಹಂಗೋ ಹಿಂಗೋ ಮಾಡಿ ಆ ತಾತನ ಕಳಿಸ್ಲಿಲ್ಲ ಅವರು. ನೋಡಿ ಇಲ್ಲಿ ಫುಡ್ಡು, ಇದು ಲಂಚ್ಗೆ ಕೊಟ್ಟಿದ್ದು ನಮಗೆ ಆ್ಯಕ್ಚುಲಿ. ನೋಡಿ ಎಷ್ಟೊಂದಿದೆ ಅಂತ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನಾವು ಅಂದ್ಕೊಂಡಿರಲಿಲ್ಲ ಈ ಥರ ಇರುತ್ತೆ ಅಂದರೆ. ಯಾಕೆಂದರೆ ಬೇರೆ ರೆಸಾರ್ಟ್ಗೆಲ್ಲ ಹೋಲಿಕೆ ಮಾಡಿದರೆ ಇದು ಬೆಟರಲ್ಲಿ ಬೆಟರ್ ಅಂತಲೇ ಹೇಳ್ಬೋದು. ತುಂಬಾ ವೆರೈಟೀಸ್ ಆಫ್ ಐಟಮ್ಸ್ ಕೂಡ ಇತ್ತು. ನಮಗಿಷ್ಟ ಬಂದು ತಿನ್ಬೋದು, ಬಟ್ ಎಷ್ಟಾದರೂ ಹಾಕ್ಕೋಬೋದು, ಇಷ್ಟೇ ಹಾಕ್ಕೋಬೇಕು ಲಿಮಿಟ್ ಇಲ್ಲ. ಅವರು ಕೂಡ ಸಪೋರ್ಟ್ ಮಾಡ್ತಾಯಿದ್ರು ನಮಗೆ. ಅಲ್ಲಿ ಅಡುಗೆ ಮಾಡೋರಾಗಿರ್ಬೋದು ಅಥವಾ ಇವರು ಸರ್ವೆಂಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಎಲ್ಪ್ ಮಾಡ್ತಾಯಿದ್ರು. ವಿಡಿಯೋ ಮಾಡ್ಕೊಳ್ಳಿಕ್ಕೂ ಅವಕಾಶ ಮಾಡಿಕೊಟ್ರು, ಮಾಡ್ಕೊಳ್ಳಿ ಅದರಲ್ಲಿ ಏನಿದೆ ಅಂತ. ನೋಡಿ ನಾವೆಲ್ಲ ನಾವೇ ಇದು ಇಲ್ಲೆಲ್ಲ ಅಡಿ ಐಟಮ್ಸ್ ಎಲ್ಲ ಹಾಕ್ಕೊಳ್ತಾ ಇರೋದು ನಾವೇ, ನಾನು ನನ್ನ ಅಕ್ಕ, ನಮ್ಮ ಹಸ್ಬೆಂಡ್ ವಿಡಿಯೋ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸಲ ಹೋಗಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಇನ್ನು ಲಾಸ್ಟಲ್ಲಿ ಐಸ್ ಕ್ರೀಮ್ ಕೂಡ ಇರುತ್ತೆ, ಅದು ಕೂಡ ಅನ್ಲಿಮಿಟೆಡ್ಡು, ಎಷ್ಟು ಬೇಕಾದರೂ ತಿನ್ಬೋದು. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಫುಡ್ ವಿಷಯದಲ್ಲಿ. ಬಟ್ ಏನಪ್ಪ ಅಂದರೆ ತುಂಬ ವೇಸ್ಟ್ ಮಾಡ್ತಿರ್ತಾರೆ, ಅದೇ ಒಂದು ಬೇಜಾರು. ಎಷ್ಟು ಬೇಕೋ ಅಷ್ಟು ಲಿಮಿಟಲ್ಲಿ ಹಾಕ್ಕೊಳ್ಳೋದೇ ಇಲ್ಲ. ನೋಡಿ ಅದು ಸಿಕ್ಕಾಪಟ್ಟೆ ಬೇಜಾರಾಯಿತು. ಎಷ್ಟೋ ಜನಕ್ಕೆ ಊಟ ಮಾಡಲಿಕ್ಕೆ ಆಹಾರನೇ ಇರೋದಿಲ್ಲ. ಬಟ್ ಇಂಥ ರೆಸಾರ್ಟ್ಗಳಲ್ಲಿ ಊಟ ಚೆನ್ನಾಗಿದ್ರೂ ಕೂಡ ಬೇಕು ಬೇಕು ಅಂತ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ವೇಸ್ಟ್ ಮಾಡೋರೆ ತುಂಬ ಜನ ನಮಗೆ ಅಲ್ಲಿ ಕಂಡಿದ್ದು. ಅದನ್ನು ಕೂಡ ನೋಡಿ ನಮಗೆ ಸ್ವಲ್ಪ ಬೇಜಾರಾಯಿತು. ಇಲ್ಲಿ ನೋಡಿ ಗೋಬಿನೂ ಮಾಡಿದರು. ಇದು ಯಾವುದಂದರೆ ಪಾಪ್ಕಾರ್ನ್ ಗೋಬಿ, ಇದು ಮೆಕ್ಕೆಜೋಳದ್ದು ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ನಾನಂತೂ ಜಾಸ್ತಿ ಊಟ ಮಾಡೋಕ್ಕಿಂತ ಗೋಬಿ ತಿಂದಿದ್ದೆ ಜಾಸ್ತಿ ಅಲ್ಲಿ. ನೆಕ್ಸ್ಟ್ ಇದು ಸಾಗು ತುಂಬಾ ಚೆನ್ನಾಗಿತ್ತು. ಎಲ್ಲ ಐಟಮ್ಸ್ ಕೂಡ ಹೈಜಿನಕ್ಕೆ ಇತ್ತು ರೆಸಾರ್ಟ್ ಮಾತ್ರ. ಹೋಗಿದ್ದಕ್ಕೂ ಖುಷಿ ಅನ್ನಿಸ್ತು. ನಾವು ಫಸ್ಟು ರೆಸಾರ್ಟಿಗೆ ಹೋಗಿದ್ದರಲ್ಲಿ ಟೆಂಟಲ್ಲಿದ್ವಿ. ಬಟ್ ನಾವಿಲ್ಲಿ ಈ ಸಲ ರೆಸಾರ್ಟಿಗೆ ಹೋದಾಗ ರೂಮಲ್ಲಿ ಉಳ್ಕೊಂಡಿದ್ವಿ. ಯಾಕೆಂದರೆ ಸಣ್ಣ ಪಾಪು ಇರೋದ್ರಿಂದ ಟೆಂಟಲ್ಲಿ ಇರೋಕ್ಕೆ ಆಗಲ್ಲ. ಪಾಪು ಇನ್ ಕೇಸ್ ನೈಟ್ ಏನಾದರೂ ಹತ್ತರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಟೆಂಟ್ ಏನು ಹೋಗಿದ್ದಿಲ್ಲ, ಟೆಂಟಲ್ಲಿ ಇರಲಿಲ್ಲ ನಾವು. ಈ ಸಲ ರೂಮ್ ಬುಕ್ ಮಾಡ್ಕೊಂಡಿದ್ವಿ. ಎಷ್ಟು ಕ್ಲೀನಾಗಿತ್ತು ಅಂದರೆ ನಮ್ಮ ಮನೇಲೇ ಇದ್ವೇನಪ್ಪ ಅನ್ನಿಸ್ತಾ ಇತ್ತು. ಒಂದು ಏನಪ್ಪ ಅಂದರೆ ನಮ್ಮ ಪಾಪು ಅಳಲಿಲ್ಲ, ಸುಮ್ಮನೆ ಇದ್ದ. ಅವನಿಗೂ ಇಷ್ಟ ಆಯಿತು ನಾವು ಹೊರಗೆ ಟ್ರಿಪ್ ಕರ್ಕೊಂಡೋಗಿದ್ದು ಅಥವಾ ರೆಸಾರ್ಟಲ್ಲಿ ಇರೋದಾಗಿರ್ಬೋದು. ಇದು ಬಟರ್ ರೋಟಿ, ಇದು ತುಂಬಾ ಚೆನ್ನಾಗಿತ್ತು. ರೈಸ್ ಅಥವಾ ಸಾಂಬಾರು ಆಗಿರ್ಬೋದು, ಎಲ್ಲ ಕೂಡ ಚೆನ್ನಾಗಿತ್ತು. ಇದು ವೆಜ್ ಐಟಮ್ಸ್ ಈ ಕಡೆ ಎಲ್ಲ ಇದು ಜಾಮೂನು. ನೆಕ್ಸ್ಟ್ ಆ ಕಡೆ ಇರೋದೆಲ್ಲ ನಾನ್ ವೆಜ್ ಐಟಮ್ಸು. ನಾನ್ ವೆಜ್ಜಿಂದ ಏನು ವೀಡಿಯೋ ಮಾಡ್ಕೊಂಡಿಲ್ಲ ನಾನು, ಇದು ವೆಜ್ಜಿಂದಷ್ಟೇ ಮಾಡಿದ್ದೀನಿ. ನೋಡಿ, ಅದರಲ್ಲೇ ಬಿಸಿ ಆಗೋ ಥರ ಇಟ್ಟು ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ಆ್ಯಡ್ ಮಾಡಿರೋದು ಸ್ನ್ಯಾಕ್ಸ್ಗೆ ಟೀ ಮತ್ತು ಬಜ್ಜಿ ಕೊಟ್ಟಿದ್ದರು, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಕಾಫಿ ಮತ್ತು ಟೀ ಎರಡೂ ಇರುತ್ತೆ. ನಾವಿಲ್ಲಿ ತೊಗೊಂಡಿದ್ದು ಟೀ. ನೆಕ್ಸ್ಟ್ ಇದು ನೈಟ್ ಊಟಕ್ಕೆ, ಇದು ನೋಡಿ ನೈಟ್ ಊಟಕ್ಕೆ ಚಪಾತಿ ಮತ್ತು ರೈಸ್ ಸಾಂಬಾರು ಆಗಿರ್ಬೋದು. ಇದು ಆಲೂಗಡ್ಡೆ ಸ್ಮ್ಯಾ. Thank you ಯಾರೆಲ್ಲ ನನ್ನ ವಿಡಿಯೋ ಸಪೋರ್ಟ್ ಮಾಡಿದ್ದೀರಾ ಅವರಿಗೆ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Love you all.